ಆ, ರಾಜವಂಶದ ಅಪ್ಪಟ ಅಭಿಮಾನಿ ಕನ್ನಡಿಗ ಯೋಗಿ ಅಣ್ಣವರ ನೇತೃತ್ವದಲ್ಲಿ ನಾವು ರಾಜ್ಕುಮಾರ್ ಅಪ್ಪಾಜಿಯವರ ಕುಟುಂಬಕ್ಕೆ ಏನು ಅವಹೇಳನವಾಗಿ ನಡ್ಕೊಂತಾ ಇದ್ದಾನೆ ವಿಕಾಸ್ ಶೆಟ್ಟಿ ಅಂತ ಹೇಳಿ, ವಿನೋದ್ ಶೆಟ್ಟಿ ವಿನೋದ್ ಶೆಟ್ಟಿ ವಿನೋದ್ ಶೆಟ್ಟಿ ಅಂತ ಹೇಳಿ ಅವನೊಬ್ಬ ಕುಡ್ಕ, ಅಯೋಗ್ಯ, ಅವನೊಬ್ಬ ಲೋಫರ್. ಇವತ್ತು ಆ, ನಾವು ನಿಜವಾದ ಅಭಿಮಾನಿಗಳು, ಕಲಾ ಅಭಿಮಾನಿಗಳು ಎಲ್ರಿಗೂ ಬೆಲೆ ಕೊಡ್ತೇವೆ ನಾವು. ಆ ವಿಷ್ಣುವರ್ಧನ್ ಅಪ್ಪಾಜಿ ಅವ್ರಿಗೂ ಬೆಲೆ ಕೊಡ್ತೇವೆ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೂ ಬೆಲೆ ಕೊಡ್ತೇವೆ, ಅಂಬರೀಶ್ ಅವ್ರಿಗೂ ಬೆಲೆ ಕೊಡ್ತೇವೆ, ಶಂಕರ್ ನಾಗ್ ಅವ್ರಿಗೂ ಬೆಲೆ ಕೊಡ್ತೇವೆ, ಪುನೀತ್ ರಾಜ್ಕುಮಾರ್ ಅವ್ರಿಗೂ ಬೆಲೆ ಕೊಡ್ತೇವೆ. ಇಲ್ಲಿ ತಂದಿಕ್ಕುವಂತ ಕೆಲಸನೂ ಯಾರೂ ಕೂಡ ಮಾಡಬಾರ್ದು. ಎಲ್ಲರೂ ಒಂದೇ. ಎಲ್ಲರೂ ಅವರು ಅವರ ಜೀವನ ಆ, ಅಂದ್ರೆ ಕಲಾ ಅಭಿ ಅವರು ಏನು ಆರಾಧನೆ ಮಾಡ್ಕೊಂಡ್ ಬಂದಿದ್ದಾರೆ, ಎಲ್ರಿಗೋಸ್ಕರ ಮಾಡಿದ್ದಾರೆ. ಇಂಥವ್ರು ನೋಡ್ಬೇಕು, ಇಂಥವ್ರು ನೋಡಬಾರ್ದು ಅನ್ನೋದು ಯಾವುದೇ ಉದ್ದೇಶ ಹಾಕೊಂಡು ಮಾಡಿಲ್ಲ. ಆಮೇಲೆ ವೈಯಕ್ತಿಕ ವಿಚಾರಗಳನ್ನ ಅವನು ತೆಗಿತಾ ಇದ್ದಾನೆ. ನಾವು ಪೊಲೀಸ್ ಇಲಾಖೆಗೆ ನಿಜವಾಗ್ಲೂ ಹೇಳ್ತಾ ಇದ್ದೇವೆ, ಇದು ಮನವಿ ಅಂತ ಆದ್ರೂ ತಿಳ್ಕೊಳ್ಳಿ, ಎಚ್ಚರಿಕೆ ಅಂತ ಆದ್ರೂ ತಿಳ್ಕೊಳ್ಳಿ. ಇವತ್ತು ಪೊಲೀಸ್ ಇಲಾಖೆಯವರು ಒಂದೇ ಒಂದು ಯಾವ್ದಾನ ಒಂದು ಪೋಸ್ಟ್ ಹಾಕಿದ್ರೆ ತಾವು ಅರೆಸ್ಟ್ ಮಾಡೋ ಅಂತ ಇದಿರುವಾಗ ಒಬ್ರು ಇಡೀ ವಿಶ್ವದ ಮೇರು ನಟರು, ರಸಿಕರ ರಾಜ, ಆ, ಇದು ಕಲಾ ಅಭಿ ದೇವರು ಅಂತ ಹೇಳಿ ಕರಿತೇವೆ ನಾವು. ಇವತ್ತು ಇಡೀ ದೇಶಕ್ಕೆ, ಇಡೀ ವಿಶ್ವಕ್ಕೆ ರಾಜ್ಕುಮಾರ್ ಅಪ್ಪಾಜಿಯವರ ಏನು ಅಂತ ಗೊತ್ತಿದೆ. ಇವತ್ತು ಕಲಾ ರತ್ನ ಅವರು. ಅವತ್ತು ಇಡೀ ದೇಶ ವಿಶ್ವನ ಅವ್ರನ್ನ ಕೊಂಡಾಡಿದೆ. ಅಂತದ್ರಲ್ಲಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದ್ರೆ ಇಡೀ ರಾಜ್ಯ ಇವತ್ತು ದಂಗೆ ಏಳೋ ಮುಂಚೆ, ಅವನ್ನ ಒಡೆಯೋ ಮುಂಚೆ, ಅವನ ಹುಚ್ಚಾಸ್ಪತ್ರೆಗೆ ಸೇರಿಸೋ ಮುಂಚೆ, ಅವನಿಗೆ ನಿಮಾನ್ಸಿಗೆ ಕರ್ಕೊಂಡು ಹೋಗೋ ಮುಂಚೆ, ಅಥವಾ ಕಲಾಭಿಮಾನಿಗಳು, ಆ, ರಾಜ್ಕುಮಾರ್ ಅಪ್ಪಾಜಿಗಳ ಅಭಿಮಾನಿಗಳು ಅವನ್ನ ಒಡೆಯೋ ಮುಂಚೆ ದಯವಿಟ್ಟು ಕೂಡಲೇ ಅವನನ್ನ ತಗೊಂಡೋಗಿ ಅರೆಸ್ಟ್ ಮಾಡಬೇಕು, ಬಂಧನದಲ್ಲಿಡಬೇಕು, ಅವನಿಗೆ ಹುಚ್ಚಾಸ್ಪತ್ರೆಗೆ ಸೇರಿಸ್ಬೇಕು. ಏನಾದ್ರೂ ಟ್ರೀಟ್ಮೆಂಟ್ ಬೇಕು ಅಂದ್ರೆ ನಾವೇ ದುಡ್ಡು ಕೊಡ್ತೇವೆ. ಇದು ಕೂಡಲೇ ಆಗ್ಬೇಕು, ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಆಗ್ಬೇಕು. ಈ ಪ್ರಕರಣ ಕೊಟ್ಟಾಗ ಎಲ್ಲೋ ಒಂದ್ ಕಡೆ ಅಸಡ್ಡೆಯಿಂದ ನೋಡೋದಾಗಿರ್ಲಿ, ಈ ಪ್ರಕರಣನ ತ್ವರಿತಗತಿಯಲ್ಲಿ ತಾವು ಸ್ವೀಕಾರ ಮಾಡಿ ಕ್ರಮ ಜರುಗಿಸದೆ ಬೇರೆ ರೀತಿಯಲ್ಲಿ ಏನಾದ್ರೂ ಆ, ಇದನ್ನ ಏನೋ ಬಿಡು ಒಂದು ದೂರು ಕೊಟ್ಟಿದ್ದಾರೆ, ಕನ್ನಡ ಯೋಗಿಯವರು ಕೊಟ್ಟಿದ್ದಾರೆ, ಆಗೋಯ್ತು, ಚಂದ್ರು ಸರ್ ಕೊಟ್ಟಿದ್ದಾರೆ, ಆಗೋಯ್ತು, ಶಿವಕುಮಾರ್ ಅವ್ರು ಮಾತಾಡ್ತಾ ಇದ್ದಾರೆ, ಆಗೋಯ್ತು ಅಂದ್ರೆ ಇದು ಇಲ್ಲಿಗೆ ಬಿಡುವಂತದಲ್ಲ. ಅವನ ಮನೆ ನುಗ್ತೇವೆ, ಅವನನ್ನ ಹೇಳ್ಕೊಂಬಂದು ಕಾನೂನು ರೀತಿಯಲ್ಲಿ ನಾವೇ ಪಾಠ ಕಲಿಸುವಂತ ಕೆಲಸ ಆಗೋ ಮುಂಚೆ, ಏನು ಈ ರಾಜ್ಯದ ಪ್ರತಿಯೊಬ್ರು ಎದ್ದೊಳೋ ಮುಂಚೆ ಕೂಡಲೇ ಅವನ್ನ ಅರೆಸ್ಟ್ ಮಾಡಬೇಕು. ಮತ್ತೆ ಮಾಗಡಿ ರೋಡಲ್ಲಿ ದೂರನ್ನು ಕೂಡ ಕೊಟ್ಟಿದ್ದಾರೆ, ಕಮಿಷನರ್ ಆಫೀಸಲ್ಲಿ ಬಂದು ದೂರು ಕೊಟ್ಟಿದ್ದಾರೆ. ಇದು ಮುಂದೆ ನಾವು ಯಾಕೆ ಅಂದ್ರೆ ಕಾನೂನನ್ನ ಮೀರುವಂತದ್ದು ಯಾರು ಹೇಳ್ಕೊಟ್ಟಿಲ್ಲ. ಆಮೇಲೆ ಅಣ್ಣವರ ಕುಟುಂಬ ಆಗಿರ್ಲಿ, ಬೇರೆ ಆ, ಯಾವುದೇ ಒಂದು ನಟರ ಕುಟುಂಬನು ಯಾರು ಒಡಿ ಬಡಿ ಅದಕ್ಕೆ ಆಸ್ಪಾದನೆ ಕೊಡೋದಿಲ್ಲ. ಯಾರು ಇಂಥದ್ದು ಕೆಟ್ಟದ್ ಮಾಡಿ ಅಂತ ಯಾರು ಹೇಳೋದಿಲ್ಲ. ಅಣ್ಣವ್ರು ಹೇಳ್ಕೊಟ್ಟಿದ್ದೆ ಒಳ್ಳೇದ್ ಮಾಡಿ ಅಂತ. ಅವ್ರು ಮಾಡಿದಂತ ಚಲನಚಿತ್ರಗಳೆಲ್ಲಾನು ಕೂಡ ಅವರು ಅವರು ಒಳ್ಳೇದನ್ನ ಆಯ್ಕೆ ಮಾಡ್ಕೊಳ್ಳಿ, ಒಳ್ಳೇದನ್ನ ಕಲೀಲಿ ಅಂತ ಮಾಡಿದ್ದಾರೆ ಹೊರತು ಯಾವತ್ತು ಅವ್ರ ಅಭಿಮಾನಿಗಳಿಗೆ ಇವತ್ತು ಅಷ್ಟೇ ಅಣ್ಣವ್ರು ನೋಡಿ ಎಷ್ಟೋ ಜನ ಸಿಗರೇಟ್ ಬಿಟ್ಟಿದ್ದಾರೆ, ಎಷ್ಟೋ ಜನ ಮಾಂಸ ಬಿಟ್ಟಿದ್ದಾರೆ, ಎಷ್ಟೋ ಜನ ಇದು ಜೋಡಿಗಳು ಅಂದ್ರೆ ಗಂಡ ಹೆಂಡತಿಯರು ಅನನ್ಯವಾಗಿ ಬಾಳ್ತಾ ಇದ್ದಾರೆ. ಅಣ್ಣವ್ರು ನೋಡಿ, ಅವ್ರು ಯಾವತ್ತೂ ಬೇರೆದಾಗ್ಲಿ ಕೆಟ್ಟದಾಗ್ಲಿ ಅಂತ ಬಯಸ್ತೋರಲ್ಲ. ಅವರೆಲ್ಲ ಸ್ವರ್ಗದಲ್ಲಿದ್ದಾರೆ. ಅವ್ರನ್ನ ಹೇಳ್ತಾರ ಅಂತ ಕೆಲಸ ಪದೇ ಪದೇ ಆಗ್ತಾ ಇದೆ. ಇವತ್ತು ನಾನು ನಿಜವಾಗ್ಲೂ ಹೇಳ್ತೇನೆ, ಅಣ್ಣವರ ಬಗ್ಗೆ ಅವರ ಕುಟುಂಬದ ಬಗ್ಗೆ ಇಲ್ಲಿವರೆಗೂ ಮಾತಾಡಿದಂತ ಗಂಡಸಿರ್ಲಿಲ್ಲ. ಇವತ್ತು ಸೋಷಿಯಲ್ ಮೀಡಿಯಾ ಇದೆ ಅಂತ ಹೇಳಿ ಬಾಯಿ ಬಂದಂಗ ಮಾತಾಡ್ತಾ ಇದ್ದೀರಿ. ಇವತ್ತು ಅಣ್ಣವ್ರಿಗೆ ನೀವು ಅಪಮಾನ ಮಾಡೋದು ಇಡೀ ರಾಜ್ಯಕ್ಕೆ ಅಪಮಾನ ಮಾಡ್ದಂಗೆ, ಇಡೀ ದೇಶಕ್ಕೆ ಅಪಮಾನ ಮಾಡ್ದಂಗೆ. ಒಬ್ರು ಮೇರು ನಟರಿಗೆ ತಾವು ಮಾತಾಡ್ತಿರಲ್ಲ, ಅಯೋಗ್ಯರ, ಲೋಪರ್ಸ್ಗಳ, ಮುಟ್ಟಾಳ್ರ. ನಿಮ್ಗೇನಾದ್ರೂ ಅವ್ರ ಬಗ್ಗೆ ಮಾತಾಡೋಂತ ಅವ್ರ ಕಾಲ್ ದುಡ್ಡು ಸಮ ಇದ್ದೀರೇನ್ರೋ ನೀವು? ಅಯೋಗ್ಯರ ಕುಡ್ಕ ಅವನು ಒಬ್ಬ ಕುಡ್ದ್ಬಿಟ್ಟು ಅಣ್ಣವ್ರ ಬಗ್ಗೆ ಎಲ್ಲಿ ಅಲ್ಲಿ ಇದ್ದೀರಿ, ಅವನು ಯಾವ ಏರಿಯಾದಲ್ಲಿ ಇದ್ದಾನೆ, ಅಲ್ಲಿ ಯಾರ್ಯಾರು ಅಭಿಮಾನಿಗಳಿದ್ದಾರೆ ಚಚ್ಚರಿ ಅವನ್ನ. ಯಾವುದೇ ಕಾರಣಕ್ಕೆ ಬಿಡಬೇಡಿ. ಬೇಲ್ಗೆ ನಾನೇ ಕಾಸು ಕೊಡ್ತೇನೆ, ಬೇಲ್ ನಾನೇ ಬಿಡಿಸ್ಕೊಡ್ತೇನೆ, ಜೈಲಿಂದ ಏನಾದ್ರೂ ಹೋದ್ರೆ ನಾನೇ ಕರ್ಕೊಂಬರ್ತೇನೆ. ಅವನಿಗೆ ಒದ್ದು ಬುದ್ಧಿ ಕಳಿಸಿ ಅಂತ ಹೇಳಿ ಕೇಳ್ತೀನಿ.
ನಮಸ್ಕಾರ ಎಲ್ಲ ಕರ್ನಾಟಕ ಜನತೆಗೆ ರಾಜವಂಶ ಅಭಿಮಾನಿ ಕನ್ನಡಿಗರಿಗೆ ಮಾಡೋ ನಮಸ್ಕಾರಗಳು. ಇವತ್ತು ಕಮಿಷನರ್ ಆಫೀಸಿಗೆ ಬಂದಿದ್ದೀವಿ. ಉದ್ದೇಶ ಏನಪ್ಪಾ ಅಂತಂದ್ರೆ, ಈಗ ಎರಡು ಎರಡು ಮೂರು ದಿನದ ದಿನದಿಂದ ಈ ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬ ಅವಿವೇಕಿ ಕಿಡಿಗೇಡಿ ಕುಡಿದ್ಬಿಟ್ಟು ಅಣ್ಣವರು ಅಣ್ಣವ್ರ ಕುಟುಂಬದ ಬಗ್ಗೆ ತುಂಬಾ ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ದಾನೆ. ಆ ವಿಷ್ಣುವರ್ಧನ್ ಅವ್ರ ಸ್ಮಾರಕಕ್ಕೂ ದೊಡ್ಡ ತೆರವು ಮಾಡೋದಕ್ಕೂ ಅಣ್ಣವ್ರ ಕುಟುಂಬಕ್ಕೂ ಏನು ಸಂಬಂಧ ಇಲ್ಲ. ಏನು ಪರಿಜ್ಞಾನ ಇಲ್ದಿರ ಅಣ್ಣವ್ರು ಮತ್ತೆ ಅಣ್ಣವ್ರ ಕುಟುಂಬದ ಬಗ್ಗೆ ತುಂಬಾ ಅವಾಚ್ಯ ಶಬ್ದಗಳಿಂದ ಅವ್ರ ಮಕ್ಳಿಗಾಗ್ಲಿ ಅಣ್ಣವ್ರಿಗಾಗ್ಲಿ ನಿಂದಿಸಿದ್ದಾನೆ. ಅದಕ್ಕೆ ಕಮಿಷನರ್ ಆಫೀಸಲ್ಲಿ ಒಂದು ದೂರ್ ಕೊಡಕ್ ಬಂದಿದ್ದೀವಿ. ಮತ್ತೆ ಮಾಗಡಿ ರೋಡ್ ಸ್ಟೇಷನ್ ಅಲ್ಲೂ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿದೀವಿ. ಮತ್ತೆ ಕಮಿಷನರ್ ಇದ್ರಲ್ಲೂ ದೂರ್ ಕೊಡಕ್ತಾ ಇದ್ದೀವಿ. ಇವನ್ನ ತಕ್ಷಣ ಬಂಧಿಸಿ ಇವನಿಗೆ ಕಾನೂನು ರೀತಿ ತಕ್ಕನಾದಂತ ಪಾಠ ಕಲಿಸಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಕನ್ನಡ ಪರ ಸಂಘಟನೆಗಳು, ಶಿವಕುಮಾರ್ ನಾಯಕ್ ಅವರು ಪ್ರತಿಯೊಂದಕ್ಕೂ ನಮ್ಗೆ ನಮ್ಗೆ ಹೇಳ್ತಾ ಇಲ್ಲ, ಶಿವಕುಮಾರ್ ಅವ್ರಿಗೆ ಆಲ್ರೌಂಡರ್ ಹೋರಾಟಗಾರರು ಅಂತ ಹೇಳ್ತೀವಿ ನಾವು. ಅವ್ರು ಬರೀ ಒಂದೇ ಇದಕ್ಕೆ ಬರಲ್ಲ, ಕನ್ನಡ ನಾಡು ನುಡಿ ಭಾಷೆ ಅಂತ ಬಂದ್ರು ಅದಕ್ಕೂ ಧ್ವನಿ ಎತ್ತುತ್ತಾರೆ. ಬೇರೆ ಯಾವುದೇ ರೀತಿಯಾದಂತಹ ಜನಸಾಮಾನ್ಯರಿಗೆ ತೊಂದರೆ ಆದ್ರೂ ಅವ್ರ ಧ್ವನಿ ಅವ್ರ ಪರವಾಗಿ ನಿಂತ್ಕೊಂಡು ಅವ್ರು ನ್ಯಾಯ ಕೊಡಿಸ್ತಾರೆ. ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿ ಕಮಿಷನರ್ ಆಫೀಸಲ್ಲಿ ಒಂದು ದೂರು ಕೊಟ್ಟಿದ್ದೀವಿ. ತಕ್ಷಣ ಇವನ್ನ ಬಂಧಿಸಬೇಕು ಅಂತ ನಮ್ಮ ಆಗ್ರಹ. ಅದಕ್ಕೆ ನಮ್ಮ ಶಿವಕುಮಾರ್ ನಾಯಕ್ ಅವ್ರ ತಂಡ ಅವರೆಲ್ಲ ಸಪೋರ್ಟ್ ಇದ್ದಾರೆ ನಮ್ಗೆ. ದಯವಿಟ್ಟು ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಡಾಕ್ಟರ್ ರಾಜ್ಕುಮಾರ್, ಜೈ ಅಪ್ಪು ಬಾಸ್.
ನಾನು ಕರ್ಮಕ್ಕೆ ಮಾತಾಡೋದನ್ನ.
ನಮಸ್ಕಾರ ಸ್ನೇಹಿತರೆ, ಎಲ್ಲ ರಾಜವಂಶದ ಅಭಿಮಾನಿಗಳಲ್ಲಿ ಅಭಿಮಾನಿಗಳಿಗೆ ರಾಜವಂಶ ಅಭಿಮಾನಿ ಕನ್ನಡಿಗರಿಗೆ ಮಾಡೋ ನಮಸ್ಕಾರಗಳು. ಇದು ಅಣ್ಣವರ ಕುಟುಂಬ ಕುಟುಂಬದ ಬಗ್ಗೆ ಪದೇ ಪದೇ ಅವಹೇಳನಕಾರಿ ಮಾತಾಡುವ ಕಿಡಿಗೇಡಿ ವಿನೋದ್ ಶೆಟ್ಟಿ ಅವರ ಮೇಲೆ ಕಂಪ್ಲೇಂಟ್ ಆಗಿದೆ ಅಂತ ಕಾಪಿ ಇದು ಕಂಪ್ಲೇಂಟ್ ಆಗಿದೆ. ಇಷ್ಟೆಲ್ಲ ಅವನ್ನ ಬಂಧಿಸ್ತಾರೆ, ಅವನಿಗೆ ತಕ್ಕನಾದ ಶಿಕ್ಷೆ ಸಿಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ಬೆಳಿಗ್ಗೆಯಿಂದ ಹೋರಾಟ ಮಾಡಿ ಕಮಿಷನರ್ ಆಫೀಸು ಮತ್ತೆ ಮಾಗಡಿ ರಸ್ತೆ ಎಲ್ಲ ಕಡೆ ಹೋರಾಟ ಹೋರಾಡಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸಿದ್ದೀನಿ. ಇಂಥ ಮುಟ್ಟಾಳರಿಗೆ ಮುಂದಿನ ದಿನ ಐತೆ ಮಾರಿ ಹಬ್ಬ. ಎಲ್ಲ ರಾಜವಂಶ ಅಭಿಮಾನಿಗಳು ಯಾರು ಕೆಡಕ್ತಾರೋ ಅವ್ರಿಗೆಲ್ಲ ಮುಂದೆ ಯಾವ ರೀತಿ ಉತ್ತರ ಕೊಡ್ತೀವಿ ಕಾಯ್ತಾ ಇದೀವಿ ಎಲ್ಲಾರು.